ಕನ್ನಡದ ಬಂಧುಗಳಿಗೆ ಶರಣು ಶರಣಾರ್ಥಿ. ವಿಚಾರ ವೇದಿಕೆಗೆ ಹಾರ್ದಿಕ ಸ್ವಾಗತ. ನಾನು Abhishek Metri. ಇವತ್ತಿನ ದಿನ ಶುಕ್ರವಾರ, ಶ್ರೀ ಲಕ್ಷ್ಮಿಯ ಕುರಿತು ತಿಳ್ಕೊಳ್ಳೋಣ. ಅಂದ್ರೆ ಹಣದ ಕುರಿತು ನಮಗೆ ಇರಬೇಕಾದ ಮನಸ್ಥಿತಿಗಳು ಯಾವ್ಯಾವು ಅಂತ ಇಂಗ್ಲಿಷ್ನಲ್ಲಿ ನಾವು money-mindsets ಅಂತ ಕರಿತೀವಿ. ಉದಾಹರಣೆಗೆ ನಮಗೆ ಹಲವಾರು ಹಣದ ಕುರಿತು ಮನಸ್ಥಿತಿಗಳಿರುತ್ತವೆ. ಯಾವು ಸರಿ ಅನ್ನೋದನ್ನು ನಾವು ಇವತ್ತು ಕೂಡ ಚರ್ಚೆ ಮಾಡೋಣ. ಮೊದಲನೇದಾಗಿ ಏನಂದ್ರೆ, ಮನಿ ಗಿವ್ಸ್ you stress ಅಂತ ಹೇಳ್ತಾರೆ. ಅಂದ್ರೆ ಏನಂದ್ರೆ ಹಣ ನಮಗೆ ಒತ್ತಡವನ್ನು ಉಂಟು ಮಾಡುತ್ತೆ, ಮಾನಸಿಕ ಒತ್ತಡ ಉಂಟು ಮಾಡುತ್ತೆ ಅಂತ. ಬಟ್ ನನ್ನ ಪ್ರಕಾರ ಹಣ ನಮಗೆ ಒತ್ತಡನ ಉಂಟು ಮಾಡಲ್ಲ. ನಾವು ಯಾವ ಥರ ಹಣವನ್ನು ಗಳಿಸ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಉದಾಹರಣೆ, ಒಳ್ಳೆಯದಲ್ಲಿ ದಾರಿಯಲ್ಲಿ ಹಣ ಗಳಿಸ್ತೀವ ಅಥವಾ ಕೆಟ್ಟ ದಾರಿಯಲ್ಲಿ ಹಣ ಗಳಿಸ್ತೀವ ಅನ್ನೋದು ಮುಖ್ಯ ಆಗುತ್ತೆ. ಅದೇ ಥರ ಹಣ ನಮಗೆ ಗೌರವ ತಂದು ಕೊಡುತ್ತೆ ಅಂತ ತುಂಬ ಜನ ಹೇಳ್ತಾರೆ. ಹಣ ನಮಗೆ ಗೌರವ ತಂದು ಕೊಡಲ್ಲ, ನೀವು ಯಾವ ಥರ ಹಣ ಗಳಿಸ್ತೀರಿ ಅನ್ನೋದು ನಮಗೆ ಗೌರವ ತಂದು ಕೊಡುತ್ತೆ. ಉದಾಹರಣೆಗೆ, the colour of the money gives you respect ಅಂತ ಹೇಳ್ತಾರೆ. The white money or the black money ಅಂತ ಹೇಳ್ತಾರೆ. ಕಪ್ಪು ಹಣ ನಿಮಗೆ ಗೌರವ ತಂದು ಕೊಡುತ್ತಾ? ಇಲ್ಲ. ಬಿಳಿ ಹಣ ಅಂದರೆ ನೀವು ನ್ಯಾಯ ಮಾರ್ಗದಲ್ಲಿ ಗಳಿಸಿರ್ತಕ್ಕಂಥ ಹಣ. ಜ್ಯೋತಿಷ್ ಶಾಸ್ತ್ರದಲ್ಲಿ ಕೂಡ ಇದ್ರ ಬಗ್ಗೆ ಉಲ್ಲೇಖ ಇದೆ. ಅಂದರೆ ಶುಕ್ರ ಗ್ರಹವನ್ನು ನಾವು ಶ್ರೀಲಕ್ಷ್ಮಿಗೆ ಹೋಲಿಸ್ತೀವಿ. ಅದಕ್ಕೆ ನೋಡಿ, ನಾವು ಶುಕ್ರವಾರ ದಿವಸ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ, ಹೌದಾ? ಸೊ ಎರಡನೇದಾಗಿ ಏನಂದ್ರೆ, ಮನಿ is an amplifier ಅಂತ. ಅಂದರೆ ಮನಿ, ದುಡ್ಡು ಏನೈತಲ್ಲ, ಅದು ನಿಮ್ಮ ಹತ್ರ ಇರೋದನ್ನೇ ಅದು ದೊಡ್ಡದಾಗಿ ಮಾಡುತ್ತೆ. ಯಾವಾಗ ನಿಮ್ಮ ದುಡ್ಡು ಬರುತ್ತೆ ಯಾವಾಗ. ಅಂದ್ರೆ ಈಗ ರೊಕ್ಕ ಬರೋಣ ಸೊಕ್ಕ ಬಂದು ಅಂತ ಹೇಳ್ತಾರೆ ನಮ್ ಕೆಲವರು ನಮ್ಮ ಕಡೆ. ಸೊ ರೊಕ್ಕ ಬರೋಣ ಯಾರು ಸೊಕ್ಕ ಬರಂಗಿಲ್ಲ, ಆಲ್ರೆಡಿ ಸೊಕ್ಕ ಇರ್ತವ ಅವನ ಹತ್ರ. ಸೊ ರೊಕ್ಕ ಬರೋಣ ಅದು ಜಾಸ್ತಿ ಕಾಣ್ತದೆ. ಉದಾಹರಣೆಗೆ ರೊಕ್ಕ ನೀವು ಯಾವ ಒಳ್ಳೆ ವ್ಯಕ್ತಿ ಹತ್ರ ಬಂತಂದ್ರೆ ಆ ಒಳ್ಳೆತನ ಜಾಸ್ತಿ ಹೊರಗೆ ಬರ್ತದೆ. ಉದಾಹರಣೆಗೆ ದಾನ ಧರ್ಮ ಮಾಡ್ತಾ ಅಂತ ತಿಳ್ಕೊಂಡ್ರೆ ಒಬ್ಬ ವ್ಯಕ್ತಿ, ಅವನಂತಲ್ಲಿ ರೊಕ್ಕ ಬರ್ತಂದ್ರೆ ಅವ ದುಡ್ಡು ಮಾಡ್ದ ಅಂದ್ರೆ ಜಾಸ್ತಿ ದಾನ ಧರ್ಮ ಮಾಡ್ತಾನೆ. Money comes to an idiot, money makes him a bigger idiot. ದೊಡ್ಡ ಹುಚ್ಚ ಆಗ್ತಾನ ನಾವು ಹುಚ್ಚನ ದುಡ್ಡು ಬಂದ್ರೆ. ಅಥವಾ ಶಾಣೆನಂತ ದುಡ್ಡು ರೊಕ್ಕ ಬಂದ್ರೆ ಅವ ದೊಡ್ಡ ಶಾಣೆ ಆಗ್ತಾನೆ. Money comes to intelligent, he will become a bigger intelligent ಅಂತ ಹೇಳಿ. ಸೊ ಉದಾಹರಣೆಗೆ ಬರ್ತ್ಡೇ ಮಾಡ್ತಿರ್ತೀವಿ ನಾವು. ಆವಾಗ ಬರ್ತ್ಡೇ ಮ್ಯಾಗ ಅದೇನು ಬಲೂನ್ ಇರ್ತದಲ್ಲ, ಅದ್ರ ಮ್ಯಾಗ ಹ್ಯಾಪಿ ಬರ್ತ್ಡೇ ಅಂತ ಬರೀತಾನೆ. ಯಾವಾಗ ಆ ಬಲೂನಲ್ಲಿ ಗಾಳಿ ಹೋಗುತ್ತಲ್ಲ, ಬಲೂನ್ ದೊಡ್ಡದಾಗ್ತಾ ಹೋಗುತ್ತಾ, ಹ್ಯಾಪಿ ಬರ್ತ್ಡೇ ಕ್ಲಿಯರ್ ಆಗಿ ಕಾಣೋಕೆ ಚಲೋ ಆಗುತ್ತೆ. ಹಂಗೆ ಒಬ್ಬ ವ್ಯಕ್ತಿಯ ದುಡ್ಡು ಬಂದ್ರೆ ಆ ಏನು ಬಲೂನ್ ದೊಡ್ಡದಾಗುತ್ತಲ್ಲ, ಹಂಗ ಆ ವ್ಯಕ್ತಿಯ ಹತ್ರ ದುಡ್ಡು ಬಂದಾಗ ಆ ವ್ಯಕ್ತಿಯ ನಿಜವಾದ ಗುಣ ಹೊರಗಡೆ ಬರುತ್ತೆ. ಇನ್ನು ಮೂರನೇದು, ಮನಿ is not everything ಅಂತ ಹೇಳ್ತಾರೆ. If money is not everything, then what is everything? ದುಡ್ಡೇ ಎಲ್ಲ ಅಲ್ಲ, ಒಪ್ಕೊಳ್ತೀನಿ, ಓಕೆ. ಹಂಗಾರೆ ಆರೋಗ್ಯ ಎಲ್ಲಾನ, ಶಿಕ್ಷಣ ಎಲ್ಲಾನ, ಆ ನೆಮ್ಮದಿ ಎಲ್ಲಾನ, ಸಂಬಂಧಗಳೇ ಎಲ್ಲಾನ, ಯಾವುದು ಎಲ್ಲ ಎಲ್ಲ ಅಂತ ಯಾವುದು ಇರಂಗಿಲ್ಲ. ಬಟ್ ದುಡ್ಡೇ money is not everything, but everything requires money. ದುಡ್ಡಿಂದ ನೀವು ವಸ್ತುಗಳನ್ನ ಖರೀದಿಸ್ತೀರಿ, ಆ ವಸ್ತುಗಳು ನಿಮಗೆ ಇಂಟರ್ನ್ ಏನ್ ಮಾಡ್ತಾವು, ಕಂಫರ್ಟ್ ಕೊಡ್ತಾವು, ಆ ಕಂಫರ್ಟ್ ನಿಮಗೆ ಖುಷಿ ಕೊಡ್ತದೆ, ಹೌದಾ?